ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 3ನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಪ್ರೀತಿ ಸತ್ಯತೆಗಳು ನಿನ್ನನ್ನು ಬಿಡದಿರಲಿ, ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು. ವಾಕ್ಯವು ಏನಂತೇಳಿ ಬಹು ಸ್ಪಷ್ಟವಾಗಿ ಹೇಳುತ್ತಿದೆ ಅಂದ್ರೆ, ಪ್ರೀತಿ ಸತ್ಯತೆಯು ಗಟ್ಟಿಯಾಗಿ ಹಿಡ್ಕೋಬೇಕು, ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು, ಬಿಡಬೇಡ ಅವನ್ನ. ಏನ್ ಬಿಡಬಾರ್ದು? ಯಾವುದನ್ನ ಕೊರಳಿಗೆ ಕಟ್ಟಬೇಕಂತ? ಪ್ರೀತಿ ಸತ್ಯತೆ. ಸತ್ಯ ಮೂರು ರೀತಿಯಾಗಿ, ಒಂದು ನಾವು ಮಾತಿನಿಂದ ಮಾತಾಡುವಂತ ಸತ್ಯ, ಅಂದ್ರೆ ನಾವು ಸತ್ಯನೇ ಮಾತಾಡಬೇಕು, ನಮ್ಮ ಹೃದಯದಲ್ಲಿ ಸತ್ಯ ಇರಬೇಕು, ಅದೇ ರೀತಿಯಲ್ಲಿ ಆ ಸತ್ಯ ಪ್ರಕಾರ ನಾವು ಜೀವಿಸ್ಬೇಕು. ಮೊದಲನೇದೇನು, ನಾವು ಮಾತಾಡೋ ಮಾತು ಸತ್ಯನೇ ಇರಬೇಕು. ಅದೇ ವಾಕ್ಯ ಏನಂತ ಹೇಳ್ತಂದ್ರೆ, ಹೌದಂದ್ರೆ ಹೌದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಅದಕ್ಕಿಂತ ಜಾಸ್ತಿ ಏನಾದ್ರೂ ಬಂದ್ರೆ ಅದು ಸಾತಾನಿಂದ ಬಂದಿರೋದು. ಸತ್ಯನ ಸತ್ಯ ಪ್ರಕಾರನೇ ನಾವು ಮಾತಾಡ್ಬೇಕು, ಅದಕ್ಕೆ ಸುಳ್ಳು ಜೋಡಿಸಿ ಮಾತಾಡಬಾರ್ದು. ಯಾಕಂದ್ರೆ ನಾವು ಕ್ರೈಸ್ತವರಾಗಿ ಸತ್ಯ ದೇವರನ್ನು ನಾವು ಆರಾಧಿಸ್ತಿದೀವಲ್ಲ, ಆ ಸತ್ಯ ದೇವರನ್ನು ಆರಾಧಿಸುವಂತ ನಾವು ಸತ್ಯವನ್ನೇ ಮಾತಾಡಬೇಕು, ಅದನ್ನ ಗಟ್ಟಿಯಾಗಿ ಹಿಡ್ಕೋಬೇಕು, ಸುಳ್ಳನ್ನಲ್ಲ. ಕೆಲವೊಬ್ಬರು ಬಾಯಲ್ಲಿ ಬರೇ ಸುಳ್ಳೆ, ಅವನ್ ಬಾಯಲ್ಲಿ ಏನ್ ಕೇಳ್ಬೇಕಂದ್ರೆ ಕೂಡ ಒಂದೂ ನಿಜ ಇರೋದಿಲ್ಲ. ಬಾರಿ ಮಂದಿ ಈ ಮಾತು ಹೇಳ್ತಿರ್ತಾರ, ಏ ಅವನ್ ಬಾಯಲ್ಲಿ ಯಾವಾಗ ಸುಳ್ಳು ಬಿಡಪ್ಪ, ಅವ್ನು ಹೇಳೋದು ಒಂದು ಕೂಡ ನಿಜ ಇರೋದಿಲ್ಲ. ಯಾಕಂದ್ರೆ ಅವನ್ ಬಾಯಲ್ಲಿ ಸತ್ಯ ಇಲ್ಲ, ಸುಳ್ಳೇ ಐತೆ. ಆ ರೀತಿಯಾಗಿ ನೀವು ಜೀವಿಸಬಾರ್ದು. ನಿಮ್ಮ ಮಾತು ಸತ್ಯವಾಗಿ ಬರಬೇಕು. ನೀವು ಮಾತಾಡೋ ಪ್ರತಿ ಮಾತು ಕೂಡ ಸತ್ಯವನ್ನೇ ನೀವು ಹೇಳಬೇಕು. ಅದೇ ರೀತಿಯಲ್ಲಿ ನಿಮ್ಮ ಹೃದಯದಲ್ಲಿ ಕೂಡ ಸತ್ಯವೇ ಇರಬೇಕು, ಮಾತಿನಲ್ಲೇ ಅಲ್ಲ. ಕೆಲವೊಬ್ಬರು ಬರೀ ಮಾತಿನಲ್ಲಿ ಮಾತಾಡ್ತಾರೆ ಸತ್ಯನಾದ್ರೆ ಒಳಗ ಅಸತ್ಯ ಇರ್ತತೆ, ಹೃದಯದಲ್ಲಿ ಅಸತ್ಯ ಇರ್ತತೆ, ಹೊರಗ್ ಮಾತ್ರ ಏನೋ ಸತ್ಯನಾಗ ಮಾತಾಡ್ತಿರ್ತಾರ. ಅದಕ್ಕೆ ಕೀರ್ತನಕಾರನು 15ನೇ ಕೀರ್ತನೆ 2ನೇ ಚರಣ, ಅವನು ಸಜ್ಜನನು ನೀತಿವಂತನು ಮನಪೂರ್ವಕವಾಗಿ ಸತ್ಯ ವಚನವನ್ನು ಆಡುವವನೂ ಆಗಿರಬೇಕು. ಮನಪೂರ್ವಕವಾಗಿ ಸತ್ಯವನ್ನೇ ಆಡುವವನಾಗಿರಬೇಕು. ದೇವರಿಗೆ ಇಷ್ಟಾನುಸಾರವಾಗಿ ಜೀವಿಸಿರುವಂತ ವ್ಯಕ್ತಿ ಹೆಂಗಿರ್ಬೇಕಂತ, ಹೃದಯದಲ್ಲಿ ಮನಪೂರ್ವಕವಾಗಿ ಸತ್ಯವನ್ನೇ ಹೇಳಬೇಕು. ಕೆಲವೊಬ್ಬರು ಮನಸ್ಸಿನಾಗೆಲ್ಲ ಅಸತ್ಯನ ತುಂಬಿಕೊಂಡಿರ್ತಾರ, ಹೊರಗ್ ನೋಡಿದ್ರೆ ಏನೋ ಸತ್ಯವಂತರಾಗಿ ಮಾತಾಡ್ತಿರ್ತಾರ, ಆದ್ರೆ ಇವರು ಮನುಷ್ಯರನ್ನು ಮೆಚ್ಚಿಸುವಂತವ್ರು. ದೇವ್ರೇನಂತ ಹೇಳ್ತಾನ, ನಾನು ನಿನ್ನ ಅಂತರಂಗ ನೋಡ್ತೀನಿ, ನಿನ್ನ ಮನಸ್ಸು ನಾನು ಪರೀಕ್ಷಿಸ್ತೀನಿ, ನಿನ್ನ ಹೃದಯ ನಾನು ಪರೀಕ್ಷಿಸ್ತೀನಿ, ನಾನು ಹೃದಯ ಪರೀಕ್ಷಿಸ್ತೀನಿ ಅಂತೇಳಿ ದೇವ್ರು ಹೇಳ್ತಿದ್ರೆ, ಇವ್ರು ಹೃದಯದಲ್ಲಿ ಒಂದಿಟ್ಕೊಂಡು ಹೊರಗೊಂದು ಮಾತಾಡ್ತಾರ. ಅವರೆಲ್ಲರೂ ಮನುಷ್ಯರು ಮೆಚ್ಚಿಸುವಂತವ್ರು, ಇವರು ದೇವ್ರನ್ನ ಮೆಚ್ಚಿಸುವಂತವ್ರಲ್ಲ.
ದೇವರು ಅದನ್ನ ಇಷ್ಟಪಡ್ತಿಲ್ಲ. ದೇವ್ರು ಏನ್ ಇಷ್ಟಪಡ್ತದನಪ್ಪ ಅಂತ ಹೇಳಿದ್ರೆ, ನೀವು ಬರೇ ಮಾತಿನವರಾಗಿರಬಾರ್ದು, ಅದು ನಿಮ್ಮ ಹೃದಯದಲ್ಲಿ ಕೂಡ ಆ ಸತ್ಯ ಇರಬೇಕು. ನಾನು ಹೃದಯನ ಪರೀಕ್ಷಿಸ್ತೀನಿ. ಮೊದಲನೇದಾಗಿ ಸತ್ಯವನ್ನೇ ನಾವು ಹೇಳಬೇಕು. ಇವ್ರೇನಂದ್ರೆ ಬರೇ ಸುಳ್ಳು ಹೇಳತ್ತಿರ್ತಾರೆ ಕೆಲವೊಬ್ರು. ಆ ರೀತಿ ನೀವು ಜೀವಿಸಬಾರ್ದು, ಸತ್ಯವನ್ನು ಹೇಳುವಂತವ್ರಾಗಿರ್ಬೇಕು. ನನ್ನ ಮಕ್ಕಳು ಸತ್ಯವನ್ನು ಹೇಳಬೇಕಂತೇಳಿ ದೇವರು ಆಸೆ ಪಡ್ತಾನೆ. ಅದೇ ರೀತಿಯಲ್ಲಿ ಆ ಸತ್ಯ ಬರೇ ಮಾತಲ್ಲಿದ್ದೇ ಅಲ್ಲ, ಹೃದಯದಲ್ಲಿ ಕೂಡ ಸತ್ಯ ಇರಬೇಕು. ಹೃದಯದಲ್ಲಿ ಕೂಡ ಆ ಒಂದು ಸತ್ಯವನ್ನು ಇಟ್ಕೊಂಡೇ ನಾವು ಬಾಯಿನಲ್ಲಿ ಕೂಡ ಮಾತಾಡುವಂತವರಾಗಿರ್ಬೇಕು ಅಂತೇಳಿ ವಾಕ್ಯವು ಬಹು ಸ್ಪಷ್ಟವಾಗಿ ಹೇಳುತ್ತದೆ. ಅದೇ ರೀತಿ ಮೂರನೇದಾಗಿ ಹೃದಯದಲ್ಲೇ ಇಟ್ಕೊಳೋದಲ್ಲ, ಆ ಸತ್ಯ ಪ್ರಕಾರ ನಾವು ಜೀವಿಸುವಂತವರಾಗಿರ್ಬೇಕು. ನಮ್ಮ ಜೀವಿತ ಕೂಡ ಸತ್ಯ ಪ್ರಕಾರ ಜೀವಿಸ್ಬೇಕು, ವಾಕ್ಯ ಪ್ರಕಾರ ಜೀವಿಸ್ಬೇಕು. ವಾಕ್ಯ ಏನ್ ಹೇಳ್ತಿದ್ದೋ ಅದಕ್ಕೆ ವಿಧೇಯರಾಗಿ ನಾವು ಜೀವಿಸುವಂತವರಾಗಿರ್ಬೇಕು. ಅದಕ್ಕೆ ಯೋಹಾನು ಪತ್ರಿಕೆದಲ್ಲಿ 3ನೇ ಪತ್ರಿಕೆದಲ್ಲಿ 4ನೇ ವಚನದಲ್ಲಿ ಹೇಳ್ತಾನ, ನನ್ನ ಮಕ್ಕಳು ಸತ್ಯದಲ್ಲಿ ನಡೀತಾರಲ್ಲ, ಅದಕ್ಕಿಂತ ನನಗೆ ಸಂತೋಷಕರವಾದ ಇನ್ನೇನೈತೆ? ನನ್ನ ಮಕ್ಕಳು ಸತ್ಯದಲ್ಲೇ ನಡೆದಲ್ಲ ನನಗೆ ಸಂತೋಷ. ಅವರೊಬ್ಬ ದೈವ ಸೇವಕನೇ ನನ್ನ ಮಕ್ಕಳು ಸತ್ಯದಲ್ಲಿ ನಡೆದ್ರೆ ನನಗೆ ಅಷ್ಟು ಸಂತೋಷ ಆಗ್ತದೆ ಅಂತ ಹೇಳಿ ದೈವ ಸೇವಕನ ಹೇಳ್ತಿದ್ರೆ, ಇನ್ನ ನಮ್ ಸಲ ಪ್ರಾಣ ಕೊಟ್ಟು ನಮ್ಮನ್ನ ರಕ್ಷಣೆಯಲ್ಲಿ ನಡೆಸಿರುವಂತ ಪರಮ ತಂದೆ ಆತನ ನಾವು ಸತ್ಯದಲ್ಲಿ ನಡೆದ್ರೆ ಆತನೆಷ್ಟು ನಮ್ಮ ನೋಡಿ ಇಷ್ಟಪಡ್ತಾನ, ಆತನ ನಮ್ಮನ್ನ ನೋಡಿ ಇನ್ನೆಷ್ಟು ಸಂತೋಷ ಪಡ್ತಾನ, ಇನ್ನೆಷ್ಟು ಆನಂದ ಪಡ್ತಾನ. ಅದೇ ನಾವು ಮನುಷ್ಯರು ಮೆಚ್ಚಿಸುವಂತವ್ರು ಆಗ್ಬಾರ್ದು, ದೇವ್ರು ಮೆಚ್ಚಿಸುವಂತವ್ರು ಆಗ್ಬೇಕು. ದೇವ್ರು ಮೆಚ್ಚಿಸುವಂತವ್ರು ಆಗ್ಬೇಕು ಅಂದ್ರೆ ನಮ್ಮ ಮಾತಿನಲ್ಲಿ ಸತ್ಯ ಇರಬೇಕು, ನಮ್ಮ ಹೃದಯದಲ್ಲಿ ಸತ್ಯ ಇರಬೇಕು. ಅದೇ ರೀತಿಯಲ್ಲಿ ನಾವು ಜೀವಿಸುವ ಜೀವಿತದಲ್ಲಿ ಕೂಡ ಸತ್ಯ ಇರಬೇಕು. ಆ ರೀತಿಯಾಗಿ ನಾವು ಜೀವಿಸುವ ಜೀವಿತವು ನಮ್ಮಲ್ಲಿ ಕಂಡಾಗ ದೇವ್ರು ಸಂತೋಷ ಪಡ್ತಾನೆ, ದೇವ್ರು ಆನಂದ ಪಡ್ತಾನೆ. ನಾವು ಮನುಷ್ಯರನ್ನು ಮೆಚ್ಚಿಸುವಂತವ್ರಾಗಿರ್ಬಾರ್ದು. ಮನುಷ್ಯರು ಮೆಚ್ಚಿಸೋರು ಏನ್ ಮಾಡ್ತಾರೆ ಹೇಳ್ರಿ? ಸುಳ್ಳು ಹೇಳ್ತಾರ. ಮನುಷ್ಯರು ಮೆಚ್ಚಕ ಏನಾದ್ರೂ ಮಾಡ್ತಾರ. ಮನಸ್ಸಿನಾಗ ಒಂದ್ ಇಟ್ಕೊಂತಾರ, ಹೊರಗೆ ಒಂದ್ ಮಾತಾಡ್ತಾರ. ಮನಸ್ಸಿನಾಗ ಏನೋ ದ್ವೇಷಿಸ್ತಿರ್ತಾರ, ಹೊರಗ್ ನೋಡಿದ್ರೆ ಪ್ರೀತಿ ಮಾಡೋ ಅಂತ ನಟಿಸ್ತಿರ್ತಾರ. ಅದು ಅಸತ್ಯನೇ ಅಲ್ಲ. ಮನಸ್ಸಲ್ಲೇನೋ ದ್ವೇಷ ಇಟ್ಕೊಂಡು ಹೊರಗ್ ನೋಡಿದ್ರೆ ಪ್ರೀತಿ ಇದ್ದಂಗೆ ಮಾತಾಡಿದ್ರೆ ಅದು ಸುಳ್ಳು ಮಾತಾಡ್ದಂಗಲ್ಲ. ಅದನ್ನೇ ಹೇಳ್ತಾನ. ಆ ರೀತಿ ನೀವು ಇರಬಾರ್ದು. ಮನಸ್ಸಿನ ಒಂದೇ ಇರಬೇಕು, ಮಾತಿನಲ್ಲಿ ಒಂದೇ ಇರಬೇಕು, ಮನಸ್ಸಿನಲ್ಲಿ ಒಂದೇ ಇರಬೇಕು, ಕ್ರಿಯೆನಲ್ಲಿ ಒಂದೇ ಇರಬೇಕು. ಇವೆಲ್ಲ ರೀತಿಯಲ್ಲಿ ನೀವು ಜೀವಿಸುವಂತವ್ರಾಗಿರ್ಬೇಕು. ನನ್ನ ಮಕ್ಕಳು ಆ ರೀತಿ ಇರ್ಬೇಕಂತೇಳಿ ದೇವರ ಆಸೆ ಪಡ್ತಾರೆ. ಆ ರೀತಿ ನಾವು ಜೀವಿಸ್ಬೇಕು. ಇನ್ನ ನಮ್ಮ ಹೃದಯಗಳು ಇನ್ನ ಮನುಷ್ಯರನ್ನ ಮೆಚ್ಚಿಸುವಂಥದ್ದು, ಇನ್ನ ಲೋಕನ ಮೆಚ್ಚಿಸುವಂಥದ್ದಾಗಿದ್ರೆ ಪಶ್ಚಾತ್ತಾಪ ಪಟ್ಟು ದೇವ್ರ ಸನ್ನಿಧಿನಲ್ಲಿ ನಾವು ಮೊರೆ ಹೋಗೋಣ, ಕೇಳೋಣ, ಅಯ್ಯ ನಾನು ಯಥಾರ್ಥವಾಗಿ ಜೀವಿಸ್ಬೇಕು ಅನ್ಕೊಂತೀನಿ, ನಾನು ನಿನಗಿಷ್ಟ ಅನ್ಸೋರಾಗಿ ಜೀವಿಸ್ಬೇಕು ಅನ್ಕೊಂತೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡೋದಾದ್ರೆ ಖಚಿತವಾಗಿ ದೇವರು ನಮಗೆ ಸಹಾಯ ಮಾಡುತ್ತಾನೆ. ಅದೇ ರೀತಿಯಲ್ಲಿ ಬರೀ ಸತ್ಯ ಒಂದೇ ಅಲ್ಲ, ಅದ್ರ ಮುಂದೆ ಒಂದು ಮಾತು ಹೇಳ್ತಾನೆ, ಪ್ರೀತಿ ಸತ್ಯತೆಯು, ಪ್ರೀತಿ ಕೂಡ ಇರ್ಬೇಕಂತ ಹೇಳ್ತಾನ. ಸತ್ಯ ಒಂದೇ ಇದ್ರೆ ಅಲ್ಲ, ಪ್ರೀತಿ ಕೂಡ ಇರಬೇಕು, ಪ್ರೀತಿ ಮಾಡುವಂತ ಮನಸ್ಸು ಕೂಡ ಇರಬೇಕು. ಯೇಸು ಸ್ವಾಮಿ ಅದನ್ನ ಹೇಳ್ತಾನ. FSC ಪ್ರಕಟಣೆ ಗ್ರಂಥದಲ್ಲಿ FSC ಸಂಘಕ್ಕೆ ಹೇಳ್ತಾನ, ನೀನು ಸತ್ಯದಲ್ಲಿ ಯಾರಾದ್ರೂ ಸುಳ್ಳು ಬೋಧಕರು ಬಂದ್ರೆ ಅವ್ರನ್ನ ಖಂಡಿಸಿ, ಸುಳ್ಳು ಬೋಧಕರಿಗೆ ಕಿವಿ ಕೊಡದೆ ಸತ್ಯದಲ್ಲೇ ನೀನ್ ನಡೆದಿ, okay, well and good, super, ಸತ್ಯದಲ್ಲಿ ಅದಿ, ನಾನು ಮೆಚ್ಚುತ್ತೇನೆ. ಆದ್ರೆ ನಿನ್ನಲ್ಲಿ ಒಂದು ಕೊರತೆ ಐತೆ ಅಂತ ಹೇಳ್ತಾನ. ಏನಪ್ಪಾ ಕೊರತೆ ಅಂದ್ರೆ, ಮೊದಲ ಪ್ರೀತಿ ನಿನ್ನಲ್ಲಿ ಕಾಣ್ತಿಲ್ಲ ನನಗೆ, ಮೊದಲ ಪ್ರೀತಿ ನಿನ್ನಲ್ಲಿ ಇಲ್ಲ ನನಗೆ. ಅಂದ್ರೆ ಸತ್ಯ ಐತೆ, ಪ್ರೀತಿ ಇಲ್ಲ. ಅದನ್ನ ಫೈಂಡ್ ಔಟ್ ಮಾಡ್ತಾನ ದೇವರು. ಅದು ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾನ ದೇವರು. ಅಂದ್ರೆ ಸತ್ಯನೂ ಇರಬೇಕು, ಅದೇ ರೀತಿ ಪ್ರೀತಿನೂ ನಮ್ಮಲ್ಲಿ ಇರಬೇಕು. ಮೊದಲು ಪ್ರೀತಿ ಇರಬೇಕು, ಆಮೇಲೆ ಸತ್ಯತೆ ಇರಬೇಕು. ಅದಕ್ಕೆ ಪ್ರೀತಿ ಸತ್ಯತೆಯು ನಿನ್ನ ಕೊರಳಿಗೆ ಕಟ್ಟಿಕೋ, ಬಿಗಿಯಾಗಿ ಹಿಡಿ. ಪ್ರೀತಿ ಇರಬೇಕು, ಪ್ರೀತಿ ಮಾಡುವಂತ ಮನಸ್ಸು ಇರಬೇಕು, ಸತ್ಯನೇ ನಾವು ಮಾತಾಡುವಂತ ಮನಸ್ಸು ಕೂಡ ನಮಗೆ ಇರಬೇಕು, ಸತ್ಯದಲ್ಲಿ ನಡೆಯುವಂತ ಮನಸ್ಸು ಇರಬೇಕು, ಅನೇಕರನ್ನ ಪ್ರೀತಿ ಮಾಡುವಂತ ಮನಸ್ಸು ನಮ್ಮಲ್ಲಿ ಇರಬೇಕು. ಇವ್ ಎರಡು ನಮ್ಮಲ್ಲಿ ಇರಬೇಕು. ಅದು ದೇವರ ಆಸೆ ಪಡ್ತಾರೆ. ಆಮೇನ್.